ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಕಬ್ಬು ಬೆಳೆ ಹಳದಿಯಾಗುತ್ತಿವೆಯೇ? ನಿರೀಕ್ಷಿತ ಬೆಳವಣಿಗೆ ಕಾಣುತ್ತಿಲ್ಲವೇ? ಇದಕ್ಕೆ ಒಂದು ಮುಖ್ಯ ಕಾರಣ ಮಣ್ಣಿನ ಕ್ಷಾರೀಯತೆ. ಮಣ್ಣಿನ pH ಮಟ್ಟ 7.5ಕ್ಕಿಂತ ಹೆಚ್ಚಾದಾಗ ಅದು ನಿಮ್ಮ ಕಬ್ಬಿನ ಬೆಳೆಗೆ ಹೇಗೆ ಹಾನಿ ಮಾಡುತ್ತದೆ ಮತ್ತು ಇಳುವರಿಯನ್ನು ಕಡಿಮೆ ಮಾಡುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಕ್ಷಾರೀಯ ಮಣ್ಣಿನ ಮೊದಲ ಪ್ರಮುಖ ಪರಿಣಾಮವೆಂದರೆ ಪೋಷಕಾಂಶಗಳ ಲಭ್ಯತೆಯ ಕುಸಿತ. ಕಬ್ಬಿಗೆ ಅತ್ಯಗತ್ಯವಾದ ಕಬ್ಬಿಣ, ಸತು, ಮ್ಯಾಂಗನೀಸ್, ಬೋರಾನ್ನಂತಹ ಲಘು ಪೋಷಕಾಂಶಗಳು ಕ್ಷಾರೀಯ ಮಣ್ಣಿನಲ್ಲಿ ಸುಲಭವಾಗಿ ಕರಗುವುದಿಲ್ಲ. ಫಾಸ್ಫರಸ್ ಸಹ ಕ್ಯಾಲ್ಸಿಯಂ ಜೊತೆ ಸೇರಿ ಸಸ್ಯಕ್ಕೆ ಲಭ್ಯವಾಗದಂತೆ ಲಾಕ್ ಆಗುತ್ತದೆ. ಇದರಿಂದ ನಿಮ್ಮ ಕಬ್ಬಿನ ಬೆಳೆ ಪೋಷಕಾಂಶದ ಕೊರತೆಯಿಂದ ಬಳಲುತ್ತದೆ. ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಎರಡನೆಯದಾಗಿ, ಕ್ಷಾರೀಯ ಮಣ್ಣಿನಲ್ಲಿರುವ ಅತಿಯಾದ ಸೋಡಿಯಂ ಲವಣಗಳು ಸಸ್ಯಕ್ಕೆ ವಿಷಕಾರಿಯಾಗಬಹುದು. ಇದರಿಂದ ಸಸ್ಯವು ನೀರನ್ನು ಹೀರಿಕೊಳ್ಳಲು ಕಷ್ಟಪಡುತ್ತದೆ. ಅಲ್ಲದೆ ಹೆಚ್ಚಿನ ಸೋಡಿಯಂನಿಂದಾಗಿ ಮಣ್ಣಿನ ರಚನೆ ಹಾಳಾಗಿ ಮಣ್ಣು ಗಟ್ಟಿಯಾಗುತ್ತದೆ. ಇದರಿಂದ ನೀರು ಇಂಗುವಿಕೆ ಮತ್ತು ಗಾಳಿಯ ಸಂಚಾರ ಕಡಿಮೆಯಾಗಿ ಬೇರುಗಳ ಬೆಳವಣಿಗೆ ಕುಂಠಿತವಾಗುತ್ತದೆ.
ಈ ಎಲ್ಲ ಸಮಸ್ಯೆಗಳಿಂದಾಗಿ ಕಬ್ಬಿನ ಬೆಳವಣಿಗೆ ಕುಂಠಿತವಾಗಿ ಇಳುವರಿ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಕಬ್ಬು ತೆಳುವಾಗಿ, ಸಕ್ಕರೆ ಅಂಶವು ಕಡಿಮೆಯಾಗಿ ಉತ್ಪನ್ನದ ಗುಣಮಟ್ಟ ಕಡಿಮೆಯಾಗುತ್ತದೆ. ಅಷ್ಟೇ ಅಲ್ಲ, ಮಣ್ಣಿನ ಫಲವತ್ತತೆಗೆ ಕಾರಣವಾದ ಬಹುತೇಕ ಪ್ರಯೋಜನಕಾರಿ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಿನ pH ಮಟ್ಟದಲ್ಲಿ ಸಕ್ರಿಯವಾಗಿರುವುದಿಲ್ಲ. ಈ ಸಮಸ್ಯೆಗಳನ್ನು ಎದುರಿಸಲು ನಮ್ಮಲ್ಲಿದೆ ಶಕ್ತಿಶಾಲಿ ಪರಿಹಾರ, ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಡಾಕ್ಟರ್ ಸಾಯಿಲ್ನಲ್ಲಿರುವ ವಿಶೇಷ ಸೂಕ್ಷ್ಮಾಣು ಜೀವಿಗಳು ನಿಮ್ಮ ಮಣ್ಣಿನ pH ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತವೆ. ಡಾಕ್ಟರ್ ಸಾಯಿಲ್ನಲ್ಲಿರುವ ಸೂಕ್ಷ್ಮಾಣು ಜೀವಿಗಳು ತಮ್ಮ ಚಯಾಪಚಯ ಕ್ರಿಯೆಯ ಮೂಲಕ ಸಾವಯವ ಆಮ್ಲಗಳನ್ನು ಉತ್ಪಾದಿಸಿ ಮಣ್ಣಿನ pH ಅನ್ನು ಕಬ್ಬು ಬೆಳೆಯಲು ಸೂಕ್ತವಾದ ಮಟ್ಟಕ್ಕೆ ತರಲು ಸಹಾಯ ಮಾಡುತ್ತವೆ. ಅವು ಕ್ಷಾರೀಯ ಮಣ್ಣಿನಲ್ಲಿ ಲಾಕ್ ಆಗಿರುವ ಕಬ್ಬಿಣ, ಸತು, ಫಾಸ್ಫರಸ್ನಂತಹ ಪೋಷಕಾಂಶಗಳನ್ನು ಕಬ್ಬಿಗೆ ಲಭ್ಯವಾಗುವಂತೆ ಮಾಡುತ್ತವೆ. ಇದರಿಂದ ಬೇರುಗಳು ಬಲಿಷ್ಠವಾಗಿ ಬೆಳೆದು ನೀರು ಮತ್ತು ಪೋಷಕಾಂಶಗಳನ್ನು ಸಮರ್ಥವಾಗಿ ಹೀರಿಕೊಳ್ಳುತ್ತವೆ. ಅಲ್ಲದೆ ಇದು ಮಣ್ಣಿನ ರಚನೆಯನ್ನು ಸುಧಾರಿಸುತ್ತದೆ ಮತ್ತು ಪ್ರಯೋಜನಕಾರಿ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆಯನ್ನು ಪುನರುಜ್ಜೀವನಗೊಳಿಸುತ್ತದೆ. ನಿಮ್ಮ ಕಬ್ಬು ಕೃಷಿಯ ಯಶಸ್ಸಿಗೆ ಮಣ್ಣಿನ pH ಮಟ್ಟವನ್ನು ಸಮತೋಲನದಲ್ಲಿಡುವುದು ಬಹಳ ಮುಖ್ಯ. ಮೈಕ್ರೋಬಿ dr soil ಬಳಸಿ ನಿಮ್ಮ ಕ್ಷಾರೀಯ ಮಣ್ಣಿನ ಸಮಸ್ಯೆಯನ್ನ ಪರಿಹರಿಸಿ. ಇದರಿಂದ ನಿಮ್ಮ ಕಬ್ಬು ಆರೋಗ್ಯಕರವಾಗಿ, ದಷ್ಟಪುಷ್ಟವಾಗಿ ಬೆಳೆದು ನಿಮಗೆ ಉತ್ಕೃಷ್ಟ ಇಳುವರಿ ಮತ್ತು ಹೆಚ್ಚು ಲಾಭ ಸಿಗುತ್ತದೆ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನ ಸಂಪರ್ಕಿಸಿ.